ಸ್ಟೋರಿ, ಒಳ್ಳೆ ಸ್ಕ್ರಿಪ್ಟು, ಎಲ್ಲೂ ಬೋರ್ ಆಗಲ್ಲ. ಈಗ ಜನ್ರೇಷನ್ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಮಸ್ಟ್ ವಿಸಿಟ್ ಮಸ್ಟ್ ವಿಸಿಟ್ ಒಂದ್ಸತಿ ನೋಡ್ಬೋದು, ಆರಾಮಾಗಿ ನೋಡಿ ಬಂದ್ಬಿಟ್ಟು.
ಫಿಲಮ್ ತುಂಬ ಚೆನ್ನಾಗಿದೆ. ಆ, ಪ್ರೀತಿ ಏನು ಅಂದರೆ, ಪ್ರೀತಿ ಬಂದ್ಬಿಟ್ಟು ಒಕ್ಕಲಿನಾಳದ ಕಾಮವಾಗಬಾರ್ದು, ಮನಸ್ಸಿನಾಳದ ಪ್ರೇಮವಾಗಬೇಕು. ಎಲ್ಲರೂ ಕನ್ನಡ ಫಿಲಮ್ನ ನೋಡಿ ಅಳಿಸಿ ಬೆಳೆಸಿ, ದಯವಿಟ್ಟು ಉಳಿಸಿ. Thank you.
Super ಆಗಿದೆ ಬ್ರೋ, ಒಳ್ಳೆ ಮೂವಿ. ಕಣ್ಣಲ್ಲಿ ನೀರು ಬಂತಷ್ಟೇ, ಕಣ್ಣಲ್ಲಿ ನೀರು ಬಂತು. ಆ?
ಚೆನ್ನಾಗಿದೆ, ಚೆನ್ನಾಗಿದೆ, ಖುಷಿ ಇದೆ, ಫೀಲಿಂಗ್ ಇದೆ, ಚೆನ್ನಾಗಿದೆ.
ಬ್ರೋ ಚೆನ್ನಾಗಿದೆ ಬ್ರೋ, ಸೂಪರ್ ಆಗಿದೆ.
ಬ್ಲಾಸ್ಟ್ ಬ್ಲಾಸ್ಟ್ ಮಸ್ತಾಗಿತ್ತು ಮೂವಿ.
ಚೆನ್ನಾಗಿದೆ, ಆ್ಯಕ್ಟಿಂಗ್ ಚೆನ್ನಾಗಿ.
ಸೂಪರ್ ಆಗಿದೆ. ಈಗಿನ ಜನ್ರೇಷನ್ ಲವರ್ಗೆ ಇದು ಸ್ಫೂರ್ತಿ ಫಿಲಮು. ನಮ್ಮ ಕುಮಾರಣ್ಣವರು ಚೆನ್ನಾಗಿ ತೆಗ್ದಿದ್ದಾರೆ, ಪ್ರೊಡ್ಯೂಸರು ಚೆನ್ನಾಗಿ ಪ್ರೊಡ್ಯೂಸ್ ಮಾಡಿದ್ದಾರೆ. ಆ್ಯಕ್ಟಿಂಗ್, ಹೀರೋಯಿನ್ ಆ್ಯಕ್ಟಿಂಗ್ ಅಂತೂ ಸೂಪರ್ ಆಗಿದೆ. ಹೀರೋಯಿನ್ ಆ್ಯಕ್ಟಿಂಗ್, ಹೀರೋ ಆ್ಯಕ್ಟಿಂಗ್ ಎರಡೂ ಚೆನ್ನಾಗಿದೆ. ಒಟ್ಟಿನಲ್ಲಿ ಈಗಿನ ಜನ್ರೇಷನ್ ಲವ್ಗೆ ಇದೊಂದು ಸ್ಫೂರ್ತಿ ಆಗಬೇಕು. ತುಂಬ ಎಮೋಷನ್ ಲವ್ ಸ್ಟೋರಿ ಇದೆ. ಆ ಸ್ವಲ್ಪ ಸೆಕೆಂಡ್ ಹಾಫ್ ಆದಮೇಲೆ ಕಣ್ಣೀರೇ. ಮುಂಚೆ ಇತ್ತು, ಏನಿಲ್ಲ. ಓಕೆ.